ಗಿರ್ಜಾ, ಇವ ಚುನ್ಮರಿ ಎಷ್ಟು ಚಲೋ ಮಾಡಿ ಅವ್ವ, ಭಾಳ ಚಲೋ ಆಗ್ಯಾರ ನೋಡು. ಯಾವಾಗ ಕಲಿತೇವ ಇದನ್ನೆಲ್ಲ? ಅವ್ವ ಮಸ್ತ್ ಆಗ್ಯಾರ ನೋಡು.
ಲೇ, ಸುಮ್ ತಿನ್ಲಿ. ಅಲ್ಲಿ ಕ್ರಿಕೆಟ್ ನೋಡ ಅಂತಂದ್ರ ಚುನ್ಮರಿ ಹೇಳ್ತಾಳ. ನೋಡ್ ನೋಡಲ್ಲಿ, ಈಗ ಸಿಕ್ಸ್ ಹೊಡಿತಾರ ನೋಡ.
ನನಗೆ ಬರ್ಲಿ.
ಏ, ಮಸ್ತ್ ಐತಲ್ಲ, ಚಲೋ ಆಡಕತ್ತಾರ ನೋಡ ನಮ್ಮ ಆರ್ ಸಿ ಬಿ ಅವ್ರು.
ಲೇ, ಸಿಕ್ಸ್ ಅಂದ್ರೆ ಹೆಂಗ? ಅದು ಏನ, ಹೆಂಗ್ ಸಿಕ್ಸ್ ನಿಮ್ಗೆ ಹೆಂಗ್ ಗೊತ್ತಾಕೈತದ? ನನಗೆ ಗೊತ್ತಾಗವಲ್ದು ನೋಡ್ಲೆ. ನೀವು ಸಿಕ್ಸ್ ಫೋರ್ ಅನ್ನತ್ತರಿ, ನಂಗೆ ಅರ್ಥನ ಆಗವಲ್ದದ. ನೀ ಹಂಗಾರ ಮನಿಗೆ ಹೋಗು, ನಿನ್ ಗಂಡ ಬಂದಾನ. ಮತ್ತೇನ್ ಸಿಕ್ಸ್ ಫೋರ್ ಗೊತ್ತಾಗಲ್ಲ ಅಂದ್ರೆ ಇಲ್ಲಿ ಏನ್ ಮಾಡಕ್ ಬಂದಿ ನೀನ್? ಮತ್ತೇನ್ ಆಟ ನೋಡ್ತಿ? ಏ ನೀನ ಮತ್ ಇಂಥದ್ರಾಗ ಐದ್ನೂರು ರೂಪಾಯಿ ಕಟ್ತೀನಿ, ಸಾವಿರ ರೂಪಾಯಿ ಕಟ್ತೀನಿ ಅಂತೀಯ ನೀ? ಅಯ್ಯವ್ವ, ಸುದ್ದಾತು ಹೋಗ್. ನೀವು ಸಿಕ್ಸ್ ಅಂತಿರಲ್ಲ, ಈ ಸರಿ ಗ್ಯಾರಂಟಿ ನೋಡ, ಗಾಗ ಸಿಕ್ಸ್ ಹೋಗತ್ ನೋಡ. ಆ ಸಿಕ್ಸ್ ಹೋತಂದ್ರ ನನಗೂ ಹೇಳ್ರಿ. ನಾ ಹೇಳಿನಿಲ್ಲ ಸಿಕ್ಸ್ ಅಂತೇಳಿ.
ಕೂಡ ಆ ಒಂದು ಮೊಮೆಂಟಮ್ ನ ಕ್ಯಾರಿ ಮಾಡ್ತಾ ಇದ್ದಾರೆ.
ನೀರು ಹಾಕ್ಬೇಡ.
ಸಾಲ್ಟ್ ಯಾವ ತರ ಒಂದು ಸ್ಟಾರ್ಟ್ ಕೊಟ್ಟಿದ್ದಾರೆ.
ಅಯ್ಯೋ ಸರೋಜ, ನಿನ್ ಬಾಯಿ ಏನ್ ಅಲ್ಲೇ? ನೀ ಹೇಳದ್ಲೆ ಸಿಕ್ಸ ಬಿತ್ ನೋಡ. ಹೂವ ನೋಡಲ್ ಜನ
ಸ್ಟ್ರೈಕ್ ರೇಟ್ ಅಲ್ಲಿ ಆಲ್ರೆಡಿ ಫಸ್ಟ್ ಬಾಲ್ ಎಂತ ಒಂದು.
ಎಷ್ಟೈತೆ, ಅಲ್ಲೇ ಹೋಗ್ಬಿತ್ತೆ. ಯಾರ್ದಾರ ತಲಿಗ್ ಬಿತ್ತೆ ಏನ?
ಏ ಸುಮ್ಮಿ ಅಕ್ಕ, ನಾವು ಅಲ್ಲಿ ಹೋಗ್ಬೇಕಿತ್ ನೋಡ್ ನೋಡಾಕ. ಆದ್ರ ಅದು ಎಷ್ಟ್ ರೊಕ್ಕ ಕೊಡ್ತಾರ ಯಾರಿಗ್ ಗೊತ್ತು. ನೋಡಲ್ಲಿ ಎಷ್ಟು ಜನ ಕುಂತೈತಿ. ನನ್ಗೂ ಒಂದ್ಸತಿ ಅಲ್ಲಿ ಹೋಗಿ ನೋಡ್ಬೇಕಂತ ಆಸೆ ಐತ್ ನೋಡ್ ಕ್ರಿಕೆಟ್. ನೋಡ್ರ, ಅಲ್ಲಿ ಎಷ್ಟು ಜನ ಐತಿ. ಅದ್ರ ಹುಡುಗ್ಯಾರ್ ನೋಡಟ ಎಷ್ಟು ಕ್ರೇಜ್ ಐತಿ. ಹೆಂಗ್ ಅಂಗಿ ಇದನ್ನೆಲ್ಲ ತುರ್ಯಾಡಕತ್ತಾರ ನೋಡಲ್ಲ ಒಂದಿಟ.
<laughs> ನಿನ್ ಕುಡಕಂದ್ರ ಹೇಳಿದ್ದೆ ಅಂದ್ರ ನಿಂಗ್ ಸೀಟ್ ಕೊಡಿಸ್ತಿದ್ ನೋಡ. ಮತ್ ಹೇಳ್ಬೇಕಿಲ್ಲ, ನಾವು ಹೋಗ್ತಿದ್ವಿ. ಏ, ನಮ್ಮಂತಾರ ಹೋಗುದಲ್ ಬಿಡೆ ಯವ್ವ ಅದ. ಅಯ್ಯೋ, ಭಾಳ ಐತಲ್ಲಿ ರೊಕ್ಕ, ಭಾಳ ಬೇಕದಕ್ಕ.
ಸರೋಜ, ನೀನ ಕ್ರಿಕೆಟ್ ನೋಡಕ್ ಬಂದಿ, ಕ್ರಿಕೆಟ್ ದಟ್ಟ ಮಾತಾಡ. ನನ್ ಗಂಡನ್ ಬಗ್ಗೆ ಬರಾಕ್ ಹೋಗ್ಬೇಡ ನೋಡ್ ನೀನ್. ನನ್ ಗಂಡ ಕುಡಿವಲ್ಲಕ ಏನಾರ ಯಾಕೆ ಇದನ್ ಮಾಡೋಲಕ್ಕ ನಿನ್ಗೆ ಯಾಕ್ ಬೇಕ್ಲೆ ಅದ? ಯಾಕ ನನ್ ಗಂಡ ಏನ್ ಕರ್ಕೊಂಡ್ ಹೋಗಲ್ಲ ಅಷ್ಟ ಕಾಣತಾನ ನಿನಗ? ನೀ ಸುಮ್ನ ಪಾಲ್ತು ಮಾತಾಡ್ಬೇಡ ನೋಡ್, ನಾ ಹೇಳ್ತೇನೆ ನೋಡ. ಸುಮ್ ನೋಡ, ಸುಮಾರ್ ತಿಂತಿರ್ತೀನ, ತಿನ್ಲಿಕ್ಕೆ ಎದ್ ಮನಿ ಕಡೆ ಹೋಗ್ಬಿಡತ್ತ.
ಗಿರ್ಜಾ, ಅಷ್ಟಾಕ್ ಸಿಟ್ಟಿಗೆ ಬರ್ತೇವ? ನಾನು ತಮಾಷೆಗೆ ಅಂದಿನ್ ತಗೋ. ನೀ ಏನ ಇವ ಹಂಗ್ಯಾಕ್ ಮಾಡಾಕತ್ತಿ? ಏನ್ ಮನಿಗ್ ಬಂದ್ರೆ ಹೋಗ್ ಹೋಗ್ ಅನ್ನಕತ್ತಿ ಬಾಳೋತಾತ. ಅಯ್ಯೋ, ನಮ್ಗೇನ್ ಮನಿ ಇಲ್ಲೇನ? ಏನೋ ಒಂದಿಟ್ಟು ಗೆಳತಾರಂತ ಬಂದೀನಿ, ಎಷ್ಟ್ ಮಾತಾಡಕತ್ತಿಯಲ್ಲ ನೀ ನನಗ? ಏ, ನೀವಿಬ್ರು ಸುಮಾರು ಇರಿ, ಇಬ್ರು ಹೊರಗ್ ಹೋಗ್ರಿ. ನೋಡಲ್ಲೇ ಲೇ ಲೇ, ಸಿಕ್ಸ್. ಹಾ ಹಾ.
Beautiful shot. K K R management ಯೋಚನೆ ಮಾಡ್ತಾ ಇರ್ತಾರೆ, ಇವ್ರನ್ನ ನಾವು ಯಾಕೆ ಬಿಟ್ವಿ ಅಂತ. ಯಾವ ರೀತಿ ಪರ್ಫಾರ್ಮ್ ಮಾಡಿದ್ರು ಇವರ ಒಂದು ಪ್ರಮುಖವಾದ.
ಬೋರ್ ಹೋದ.
ಸಿಕ್ಸ್ ಅಲ್ಲೇ ಇದು ಫೋರ್.
ಆರ್ ಸಿ ಬಿದಾರ ಎಷ್ಟು ಫ್ಯಾನ್ಸ್ ಐತ್ ನೋಡಲ್ಲಟ. ಆ ಎಷ್ಟು ಜನ ಬಂದೈತಿ. ಒಬ್ಬೊಬ್ಬರಿಗೆ ಒಂದೊಂದ್ ಸಾವಿರ ರೂಪಾಯಿ ಅಂದ್ರೂನು ಎಷ್ಟು ಖರ್ಚು ಮಾಡಿ ಬರ್ತಾರ ನೋಡು. ಅಂದ್ರ ಆರ್ ಸಿ ಬಿದ ಅಷ್ಟ್ ಹವಾ ಐತ್ ನೋಡ್ ನಮ್ಮಲ್ಲಿ. ಮಸ್ತ್ ಅಲ್ಲ? ಏ, ನಾವು ನೆಕ್ಸ್ಟ್ ಈಗ ಅಲ್ಲೇ ಹೋಗುಣ್ರೆ ನೋಡಾಕ. ಇಲ್ಲಿಗೆ ಟಿವ್ಯಾ ನೋಡಕ್ಕಿಂತ ಅಲ್ಲಿ ಹೋಗಿ ನೋಡೋದು ಭಾರಿ ಕ್ರೇಜ್ ಇರುತ್ತೆ, ಮಸ್ತ್ ಅನ್ಸುತ್ತೆ. ಹೋಗುಣ್ರಿ ಮುಂದಿನ ಸರಿಗ.
ಲೇ, ಖಾರ ಹತ್ಲೆ, ಒಂದ್ ಸ್ವಲ್ಪ ನೀರಾರ ಕೂಡ. ನೀನ್ ಚುಮ್ಮರಿ ತರಾಗ ಮೆಣಸಿನ್ಕಾಯಿ ಇತ್ತಲ್ಲ, ಅದ ತ- ತಿನ್ನಿ, ಖಾರ ಹತ್ತೈತ್ ನೋಡು. ಜಲ್ದಿ ಕೊಡ್ಲಿ ಒಂದಿಷ್ಟು ನೀರು. ವಾ, ನೀವು ಏನು ತಿನ್ನಕ್ ಬಂದಿರೇನ? ಅಲ್ಲಿ ನೋಡಲ್ಲ, ಎಷ್ಟು ಚಲೋ ಆಟ ಆಡತ್ತಾರ ನೋಡ್ಲಿ. ಲೇ ಲೇ, ಸಿಕ್ಸ್ ಸಿಕ್ಸ್ ಹೋತ್ ನೋಡ.
ಏ ಬರೀ ನೀರ ಇದನ್ನ ಅನ್ಕೋತ ಕುಂತಾರಲ್ಲ, ಅಲ್ಲಿ ನೋಡ್ರಲ್ಲ ಅಂದಿಟ್ಟ.
ವಾ, ಏನ್ ಕೆಟ್ಟ ಹೊಡ್ಯಾತನ ಯವ್ವ ಅವ. ಆತ ಬಿಡು, ನಮ್ದು ಆರ್ ಸಿ ಬಿ ಗೆದ್ದಂಗನ. ಈ ನಮನಿ ಹೊಡ್ಯಾಕತ್ರ ಏ ದನ ಹೊಡ್ದಂಗ ಆಗಾಕತ್ತೈತ್ ನೋಡ, ಅಷ್ಟ್ ಕೆಟ್ಟ ಹೊಡ್ಯಾಕತ್ತಾರವ.
I P L ಫಸ್ಟ್ನೇ ಮ್ಯಾಚ್ ಐತ್ಲೆ ಇಲ್ಲಿ, ಮತ್ತ ಧೂಳ್ ಎಬ್ಬಿಸ್ಬೇಕಲ್ಲ. ಹೇಟರ್ಸಿಗೆ ಬೆಂಕಿ ಹತ್ತಿ ಹಂಗ ಉರ್ದಿರ್ಬೇಕ ಹಂಗ, ಅದಕ್ಕ ಮಸ್ತ್ ಆಡಾಕತ್ತಾರ ಎಲ್ಲ. ಪ್ರತಿ ಸತಿ ಇದೊಂದ್ ಮ್ಯಾ ಫಸ್ಟ್ನೇ ಮ್ಯಾಚ್ ದೇವ್ರಿಗೆ ದೇವ್ರಿಗೆ ಅಂತಿದ್ರ, ಈ ಸತಿ ಫ್ಯಾನ್ಸಿಗೆ ಇದು ಮ್ಯಾಚ್ ವಿನ್ ಆಗೇ ತೋರಿಸ್ತಾರ ನೋಡ್ಬೇಕಾರ. ಕೇ ಹು ಹು ಹು. ನಮ್ಮ ಆರ್ ಸಿ ಬಿ ಗೆತ್ತು ಕೇ ಹು. ಜೈ ಆರ್ ಸಿ ಬಿ.
ಬಟ್ ಖಂಡಿತ ಕ್ರೆಡಿಟ್ ನಾವು ಸಾಲ್ಟ್ ಕೊಡ್ಲೇಬೇಕು. ವೇಟ್ ಮಾಡ್ತಾ ಇದ್ದಾರೆ ಅವರ ಒಂದು.
ಏ ಸುಮ್ಮಿ ಅಕ್ಕ, ಗೆದ್ದಿಲ್ ಗಪ್ಪ, ಇನ್ನ ಆಡಾಕತ್ತಾರ ಮತ್ತವ್ರ ಅದಂಗ್ ಗೆಲ್ತಾರ ತಡಿ, ಅದ್ ಪೂರ್ತಿಯರ ಮುಗಿಲ್ ಗಪ್ಪ, ಇನ್ನೂ ಐತಿ ಆಟ. ಏ ಸರೋಜ, ನಿಂಗೇನ್ ಗೊತ್ತ ಸರಿ? ಕೇ ಹು ಹು ಹು.
ಒಳ್ಳೆ ಅವ್ರಿಗೆ, ಬಟ್ ಆರ್ ಸಿ ಬಿ ಬಿಡಕ್ ರೆಡಿ ಇರಲಿಲ್ಲ. ಸೂಪರ್.
ಕೇ ಹು ಹು ಹು.
ಕೊಹ್ಲಿ ಹಾಫ್ ಸೆಂಚುರಿ ಹೊಡೆದ. ಡಂಕು ನಕುನ್ ಡಂಕು ನಕುನ್ ಜಿಂಕು ನಕುನ್ ಜಿಂಕು.
ಈ ಕಸಬರ್ಗಳು ಏನು ಏನು ತಿಳಿಯವಲ್ದು ಇವ್ ಮಾಡೋದು. ಅವ್ರು ಗೆದ್ದಾರ ಸೋತಾರ ಗೊತ್ತಿಲ್ಲ, ಇವು ಮಾತ್ರ ಹಂಗ ಆಕೆರ ಬೆಡ್ ಮಾಡಿ ಅಂತ ಜಿಗಿತಾಳವ. ನನಗೇನು ಅರ್ಥನ ಆಗೋಲ್ದ. ನಾನು ಸುಮ್ಮ ಇವ್ರ ಜೊತೆ ಗುಂಪ್ನ್ಯಾಗ ಗೋವಿಂದ ಹಾಕಿನ್ ಗಪ್ಪ. ಹೌದು, ಗೆತ್ತಪ್ಪ ಗೆತ್ತ, ನಮ್ಮ ಆರ್ ಸಿ ಬಿ ಗೆತ್ತಪ್ಪ ಗೆತ್ತು. ಏ ಸರ್ಜಿ ಗೆತ್ ನೋಡ್ಲೆ ನಮ್ಮ ಆರ್ ಸಿ ಬಿ. ಏ ಸರ್ಜಿ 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 ಅವ್ರ ಗೆದ್ದು ಒಂದ್ ತಾಸ ಆತಾಕ ಇನ್ನು ಜಿಗುದ ಬಿಡುವಳ ಅಲ್ಲಿಯಪ್ಪ. ಕಾಲ್ಗಿಲ್ ಮುರ್ಕೊಂಡಲ್ ನಡಿ, ನಾ ಹೋಗ್ತೀನಿ. ನೀವೇನ್ ಇಬ್ರು ಕುಡ್ದಾರ್ಗತೆ ಮಾಡಾಕತ್ತೀರಿ, ನನಗರ ಒಂಥರ ಅನ್ಸಾತೈತ, ಹೋಗ್ತೀನಿ. ಈಕಿ ನೋಡಿ ಇಷ್ಟೊತ್ತನ ಸರೋಜಕ್ಕ ಸರೋಜಕ್ಕ ಅಂದ್ ಈಗ ಸರ್ಜಿ ಸರ್ಜಿ ಅನ್ನಕತ್ತಾಳ. ಯವ್ವ ವಲ್ಯವ ನಾನ್. ಏ ಗಿರ್ಜಿ, ಕಾಲ್ ಮುರ್ಕೊಂಡಿಲೆ? ಏ ಎಷ್ಟ ಜಿಗ್ಯಾಕತ್ತಿ ಹಂಗ, ಏನು ಬಾಯೇ ಬಿಡವಲ್ಲ ಹಂಗ ಸುಮ್ ಟನ್ ಪನ್ ಜಿಗ್ಯಾಕತ್ತಿ ಇಲ್ಲ, ಸಾಕ್ ಬಿಡಿನ.
ಲೇ ಲೇ ಲೇ, ನಮ್ಮ ಆರ್ ಸಿ ಬಿ ಗೆದ್ದೈತ್ಲೇ, ಅದಕ್ಕ ಕುಣ್ಯಾತೀನಿ. ಕಾಲ್ ನೋಯ್ದ್ರ ನೋಯ್ಲಿ, ಮುರಿದ್ರ ಮುರಿಲಿ, ಒಟ್ ಆರ್ ಸಿ ಬಿ ಗೆತ್ತಲ್ಲ, ಅದು ಖುಷಿ ನನಗ. ಅದಕ್ಕ ಜಿಗಿತೀನಿ ನೋಡ್ಲೇನಾ.